ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಯಾವ ವ್ಯಕ್ತಿಯಲ್ಲಿ ಮೂರು ಲಕ್ಷಣಗಳಿರುತ್ತೆ, ಸೊ ಆ ವ್ಯಕ್ತಿ ಅನುಮಾನಕ್ಕೆ ಅವರೇ ದಾರಿ ಮಾಡಿ ಕೊಡ್ತಾರೆ. ಯಾವುದೇ ಕಾರಣಕ್ಕೆ ಮೂರು ಲಕ್ಷಣಗಳು ಇರಬಾರ್ದು. ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಗೆ ಅನುಮಾನ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಸ್ನೇಹಿತರೆ. ಸೊ ಅದೇನು ಅಂತ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಆಸ್ ಯೂಸ್ವಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಒಂದನೇ ಪಾಯಿಂಟ್ ನೋಡ್ತಾ ಹೋಗೋಣ. ಯಾವ ವ್ಯಕ್ತಿ ಫೋನ್ ಅನ್ನ ಹೈಡ್ ಮಾಡ್ತಾರೆ ಆ ಒಂದು ರಿಲೇಶನ್ಶಿಪ್ ಅಲ್ಲಿ ಡೆಫಿನೆಟ್ಲಿ ಏನಾಗುತ್ತೆ ಹೇಳಿ, ಅನುಮಾನ ಬರೋಕ್ ಶುರು ಆಗುತ್ತೆ. ಇವತ್ತಿನ ರಿಲೇಶನ್ಶಿಪ್ ಹಾಳಾಗ್ತಿರೋದೇ ಫೋನ್ ಇಂದ ಅಂಡ್ ಕನೆಕ್ಟ್ ಆಗ್ತಿರೋದೇ ಫೋನ್ ಇಂದ. ಸೊ ಟ್ರಾನ್ಸ್ಪರೆಂಟ್ ಯಾವ ರಿಲೇಶನ್ಶಿಪ್ ಅಲ್ಲಿ ಮೊಬೈಲ್ ಫೋನ್ ಲಾಕ್ ಆಗಿರ್ಬೋದು, ಕಾಲ್ ಹಿಸ್ಟ್ರಿ ಆಗಿರ್ಬೋದು, ಇನ್ಸ್ಟಾ ಮತ್ತೊಂದು ಇನ್ನೊಂದು ಯಾವ್ದು ಕೂಡ ಓಪನ್ ಅಪ್ ಆಗಿರ್ಬೇಕು. ಒಬ್ರಿಗೊಬ್ರು ಏನು ಪಾರ್ಟ್ನರ್ಸ್ ಇರ್ತಾರೆ ಅದಿರ್ಬೇಕಾಗತ್ತೆ. ಅದಿಲ್ಲ ಅಂತ ಹೇಳಿದ್ರೆ ಇವ್ರು ಹೈಡ್ ಮಾಡ್ತಿದ್ದಾರೆ, ಹೈಡ್ ಮಾಡೋ ಏನ್ ಅವಶ್ಯಕತೆ ಇದೆ? ಕರೆಕ್ಟ್? ಇಬ್ರು ಆ ಬದುಕಲ್ಲಿ ಒಂದೇನೋ ರೈಟ್ಸ್ ಇಟ್ಕೊಂಡು ಚೆನ್ನಾಗಿ ಬಾಳಿ ಬದುಕ್ಬೇಕು ಅಂತ ಹೊರಟಿದೀವಿ ಅಂದ್ಮೇಲೆ, ಸೊ ನನ್ನ ಪ್ರಕಾರ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ಇಬ್ರು ಬೇರೆ ಅಲ್ಲ, ಇಬ್ರು ಸೇರಿ ಒಂದು ಆ ಫೀಲ್ ಬರ್ಬೇಕಂದ್ರೆ ಎಲ್ಲಾ ರೀತಿಯಿಂದನೂ ಒಂದಾಗಿರ್ಬೇಕು. ಫೋನ್ ಇಂದ ಹಿಡ್ಕೊಂಡು ಎಲ್ಲಾ ಇನ್ಕಮ್ ಇಂದ ಹಿಡ್ಕೊಂಡು ಎಲ್ಲಾ ರೀತಿಯಿಂದ ಒಂದಾಗಿರ್ಬೇಕು. ನೀವು ಫೋನ್ಗಳನ್ನ ಹೈಡ್ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ ಜೊತೆಗಿರೋರಿಗೆ ಅನುಮಾನ ಬರುತ್ತೆ. ಇದೇ ಮೊದಲನೇ ರೀಸನ್ ಅನುಮಾನ ಹುಟ್ಟೋಕೆ. ನೆಕ್ಸ್ಟ್ ಪಾಯಿಂಟ್ ಏನ್ ಗೊತ್ತಾ, ಬೇರೆಯವ್ರ ಬಗ್ಗೆ ಆಸಕ್ತಿ ಅತಿ ಹೆಚ್ಚು ವಹಿಸೋದು. ಈಗ ಉದಾಹರಣೆಗೆ ಹುಡುಗ ಇದ್ದಾನೆ ಅನ್ಕೊಳ್ಳಿ, ತನ್ನ ಲವರ್ ಇರ್ತಾರೆ, ಹುಡುಗ ಇದ್ದಾನೆ. ಈಗ ಆ ಹುಡುಗಿ ಹತ್ರ ತನ್ನ ಫ್ರೆಂಡ್ ಬಗ್ಗೆ ಜಾಸ್ತಿ ಎವ್ರಿ ಡೇ ಕೇಳ್ತಾ ಬರೋದು, ಅವ್ರು ಹೆಂಗ್ ಮಾಡ್ತಾರೆ, ಹೇಗಿದ್ದಾರೆ, ಅವ್ರ ಬಗ್ಗೆ ಜಾಸ್ತಿ ಆಸಕ್ತಿ ತೋರಿಸ್ದಾಗ ಇವ್ರ ಬಗ್ಗೆ ಆಸಕ್ತಿ ಕಡಿಮೆ ಮಾಡಿ ಬರೀ ಅವ್ರ ಬಗ್ಗೆನೇ ತಿಳ್ಕೊಳ್ಳೋದು, ಅಂಡ್ ಅವ್ರಿಗೆ ಪಿಕಪ್ ಮಾಡಕ್ ಹೆಂಗೋ ಇವ್ರ ಮುಖಾಂತರ ಇಂಡೈರೆಕ್ಟ್ಲಿ ಹೋಗುವಂತದ್ದು, ಅವ್ರಿಗೆ ಮತ್ತೆ ಮೀಟ್ ಮಾಡಕ್ ಇವ್ರ ಮುಖಾಂತರ ಏನೋ ಒಂದು ಟ್ರೈ ಮಾಡೋದು. ಹುಡುಗ ಹುಡುಗಿನೂ ಅಷ್ಟೇ, ತನ್ನ ಬಾಯ್ ಫ್ರೆಂಡ್ ಫ್ರೆಂಡ್ ನ ಈ ತರ ಇಂಟ್ರೆಸ್ಟ್ ಅವ್ರ ಬಗ್ಗೆ ತಿಳ್ಕೊಳ್ಳೋಕೆ, ಮೀಟ್ ಮಾಡಕ್ಕೆ ಅಂಡ್ ಫುಡ್ ಕೊಡಕ್ಕೆ, ಊಟ ಕೊಡಕ್ಕೆ, ಸೊ ಈ ತರದ್ದೆಲ್ಲ ನಡ್ತಿರ್ಬೇಕಾದ್ರೆ ಅವ್ರ ಇಂಟ್ರೆಸ್ಟ್ಗಳು ಬೇರೆಯವ್ರ ಬಗ್ಗೆ ಜಾಸ್ತಿ ಹೋಗ್ತಾ ಇದ್ರೆ ಅಲ್ಲೂ ಕೂಡ ಅವ್ರಿಗೆ ಡೌಟ್ ಬರಕ್ ಶುರು ಆಗುತ್ತೆ. ಬೇರೆಯವ್ರೊಟ್ಟಿಗೆ ಸಮಯ ಕೊಡ್ತಿದ್ದಾರೆ, ಬೇರೆಯವ್ರೊಟ್ಟಿಗೆ ಜಾಸ್ತಿ ಮೂವ್ ಆನ್ ಆಗ್ತಿದ್ದಾರೆ, ಇನ್ವಾಲ್ವ್ಮೆಂಟ್ ಆಗ್ತಿದ್ದಾರೆ ಅಂದಾಗ ಡೆಫಿನೆಟ್ಲಿ ಫೀಲ್ ಅನ್ಸುತ್ತೆ. ಇಲ್ಲ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಸಂಬಂಧ ಇರ್ಬೋದು, ಅಥವಾ ಎಲ್ಲೋ ಒಂದ್ ಕಡೆಗೆ ಕ್ರಾಸ್ ಆಗಿರ್ಬೋದು ಇವರು ಅಂತೇಳಿ. ಸೊ ಇದು ಆಗ್ಲಿಕ್ಕೆ ಬಿಡಬಾರ್ದು ಆಕ್ಚುಲಿ ನನ್ನ ಪ್ರಕಾರ. ಏಕೆ ಏನಕ್ಕೆ ಅಂದ್ರೆ ಎಷ್ಟಕ್ಕೆ ಇರ್ಬೇಕು ಅಷ್ಟಕ್ಕಷ್ಟೇ ಇರ್ಬೇಕಾಗತ್ತೆ. ಅದ್ ಅದನ್ನ ಮೀರಿ ಹೋದಾಗ ಏನಾಗತ್ತೆ, ಅಲ್ಲಿ ನಿಮ್ ಸಂಬಂಧ ಸಾಯಿಸ್ಕೊತೀರಾ ನೀವು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್. ಯಾಕಂತ ಹೇಳಿದ್ರೆ ಅತಿಯಾಗಿ ತಗೊಳ್ಬೇಕಾಗಿರೋದು ಯಾರನ್ನ, ನಿಮ್ ಜೊತೆಗಿರೋರು ತಗೊಳ್ಳಿ ನೀವು, ಬೇರೆಯವ್ರು ಬೇಕಾಗಿಲ್ಲ ನಮ್ಗೆ. ಅಂಡ್ ಬೇರೆಯವ್ರು ಏನಕ್ಕೆ, ನಮ್ ಸಂಬಂಧ ಅಂದ್ಮೇಲೆ, ನಮ್ ಸಂಸಾರ ಅಂದ್ಮೇಲೆ ನಾವು ಮುಖ್ಯ ಆಗ್ತೀವಿ ಇಲ್ಲಿ. ಮುಖ್ಯ ಇರೋರ್ ಬಗ್ಗೆ ಇಂಟ್ರೆಸ್ಟ್ ತಗೊಳ್ಳಿ ನೀವು, ದಾರಿ ಮೇಲೆ ಹೋಗೋರ್ ಬಗ್ಗೆ ಯಾಕೆ ಇಂಟ್ರೆಸ್ಟ್ ತಗೋತೀರಾ? ಅವ್ರ ಇಂಟ್ರೆಸ್ಟ್ ತಗೊಂಡ್ರೆ ಇವ್ರದ್ದು ಇಂಟ್ರೆಸ್ಟ್ ಹೋಗೋದಲ್ಲ, ಇವ್ರು ಹೊರಗೆ ಹೋಗ್ತಾರೆ, ಅವ್ರು ಹೊರಗೆ ಬರ್ಬೇಕಾಗತ್ತೆ. ಬಟ್ ಅದು ನಡೆಯಲ್ಲ ಹಾಗೆ. ನಿಮ್ ಅಲ್ಲ ಏನೋ ಚೆನ್ನಾಗಿರ್ತಕ್ಕಂತ ಒಂದು ಸಂಬಂಧ ನೀವೇ ಹಾಳು ಮಾಡ್ಕೋತೀರಿ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಏನು ಅಂತ ಹೇಳಿದ್ರೆ ಸುಳ್ಳು ಹೇಳ್ತಾ ಬರೋದು. ಜಾಸ್ತಿ ನೀವು ಸುಳ್ಳು ಹೇಳ್ತಾ ಬಂದ್ರೆ ಅಲ್ಲಿ ಗೊತ್ತಾಗತ್ತೆ ಅವರಿಗೆ, ಒಂದ್ ಸುಳ್ಳು ಓಕೆ, ಎರಡ್ ಸುಳ್ಳು ಓಕೆ, ಮೂರನೇ ಸುಳ್ಳಿಗೆ ಬಂದಾಗ ಅವ್ರ ಅವ್ರ ಜೊತೆಗಿರೋ ಕ್ರಾಸ್ ವೆರಿಫಿಕೇಶನ್ ಮಾಡ್ತಾರೆ. ಇವ್ರು ಹೇಳ್ತಾ ಇರೋದಕ್ಕೂ ಈ ಸಿಚುವೇಶನ್ಗೂ ಅಂಡ್ ಆ ಸ್ಟೋರಿಗೂ ಮ್ಯಾಚ್ ಇದೆಯಾ? ನೀವೆಷ್ಟು ಚೆನ್ನಾಗಿ ಸುಳ್ಳನ್ನು ಕತೆ ಕಟ್ತೀವಿ, ಅವ್ರಿಗೂ ಬುದ್ಧಿ ಇದೆ ತಾನೆ ಯೋಚನೆ ಮಾಡಕ್ಕೆ, ಇದಿರ್ಬೋದಾ?
ಅಲ್ವಾ? ಥಿಂಕ್ ಮಾಡ್ತಾರೆ ಕೂತ್ಕೊಂಡು, ನೀವು ಹೇಳಿದ ಪ್ರಕಾರ ಒಪ್ಕೊಳಕ್ ಸಾಧ್ಯನೇ ಇಲ್ವಲ್ಲ, ಕರೆಕ್ಟ್? ಸೊ ಆಗಿರ್ಬೇಕಾದ್ರೆ ಸುಳ್ಳು ಹೇಳಕ್ ಹೋಗ್ಬೇಡಿ. ನಾನು ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಏನು ಅಂತ ಹೇಳಿದ್ರೆ ಸಮಯ. ನೀವು ಸಮಯ ಇವ್ರಿಗೆ ಕೊಡೋದ್ ಬಿಟ್ಬಿಟ್ಟು ಯಾರೋ ಫ್ರೆಂಡ್ಸು ಅಥವಾ ಇನ್ ಯಾರೋ ಒಂದು ಕ್ಲಾಸ್ಮೇಟ್ಸು ಅಂತ ಹೇಳಿ ಅವರಿಗೆ ಫೋನಲ್ಲಿ ಜಾಸ್ತಿ ಸಮಯ ಕೊಡೋದು, ಅವರೊಟ್ಟಿಗೆ ಜಾಸ್ತಿ ಡಿನ್ನರಿಗೆ ಹೋಗೋದು, ಟೈಮ್ ಸ್ಪೆಂಡ್ ಮಾಡೋದು, ಹೋಗೋದು ಬರೋದು ಬಂದ್ರೆ ಅಲ್ಲೂ ಡೆಫಿನೆಟ್ಲಿ ಏನಾಗತ್ತೆ, ಅನುಮಾನ ಬರೋಕೆ ಶುರು ಆಗುತ್ತೆ. ಸ್ನೇಹಿತರೆ, ಇದಿಷ್ಟು ಪಾಯಿಂಟ್ಸು ಒಂದು ರಿಲೇಶನ್ಶಿಪ್ ಅಲ್ಲಿ ಅನುಮಾನ ಜನರೇಟ್ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಇದಿಷ್ಟು ಟ್ರಾನ್ಸ್ಪರೆಂಟ್ ಆಗಿದ್ರೆ ಒಂದು ರಿಲೇಶನ್ಶಿಪ್ ಅಂದ್ರೆ ಸಣ್ಣ ಪುಟ್ಟ ಜಗಳ ಬರೋದು ಓಕೆ, ಆದ್ರೆ ಅನುಮಾನ ಬಂತು ಅಂತ ಹೇಳಿದ್ರೆ ತುಂಬಾ ಲೈಕ್ ಏನಂತ ಹೇಳಿದ್ರೆ ಅದಕ್ಕೆ ಔಷಧಿನೇ ಇಲ್ದಿರ ಲೈಕ್ ಎವ್ರಿ ಟೈಮ್ ಒಂದ್ಸಲ ಅನುಮಾನ ಬಿಲ್ಡ್ ಆಯ್ತು ಅಂದ್ರೆ ಮೈಂಡ್ ಒಳಗಡೆ ಆ ಥಾಟ್ ಪ್ರೊಸೆಸ್ ಅಲ್ಲಿ ಅದನ್ನ ಹೀಲ್ ಮಾಡ್ಕೊಳ್ಳೋದು ಕಷ್ಟ ಆಗತ್ತೆ. ಅದು ಹೀಲ್ ಆಗಿಲ್ಲ ಅಂದ್ರೆ ಸಂಸಾರ ಉಳಿಯೋದು ಕಷ್ಟ ಆಗತ್ತೆ ನನ್ನ ಪ್ರಕಾರ. ಓಕೆ, ಏನ್ ಅನಿಸ್ತು ನಿಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ, ಅಂಡ್ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.